ಇಂದಿನ ವರ್ಷ ಅಂದರೆ ಡಿಸೆಂಬರ್ 16ನೇ ತಾರೀಕು ಜಗಳೂರು ತಾಲೂಕಿನ ಸರ್ವ ಸಂಘಟನೆಗಳು ಜಗಳೂರು ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಿಗೆ ಸರ್ಕಾರಿ ಬಸ್ ಬಿಡಬೇಕು ಹಾಗೂ ಸರ್ಕಾರಿ ಬಸ್ ಡಿಪೋ ನಿರ್ಮಾಣ ಮಾಡಬೇಕು ಅಂತ ಒತ್ತಾಯಿಸಿ ಜಗಳೂರಿಂದ ದಾವಣಗೆರೆ ಕೆಎಸ್ಆರ್ಟಿಸಿ ಇಲಾಖೆ ಪಾದಯಾತ್ರೆ ಮಾಡಿ ಕೆಎಸ್ಆರ್ಟಿಸಿ ಇಲಾಖೆಗೆ ಮುತ್ತಿಗೆ ಹಾಕಿದ ಭಾಗವಾಗಿ ಇಂದು ಜಗಳೂರು ತಾಲೂಕಿನ 10 ಮಾರ್ಗಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಒದಗಿಸಲಾಯಿತು. ಇದರ ಭಾಗವಾಗಿ ಇಂದು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸರ್ಕಾರಿ ಬಸ್ಗಳನ್ನು ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಸರ್ವ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ವಿದ್ಯಾರ್ಥಿ ಯುವಜನರು ಹಾಜರಿದ್ದು ಸಂಭ್ರಮಿಸಿದರು.
ವಿಡಿಯೋ ಮಾಡ್ತಿದ್ದೀನಿ ನಾನು, ವಿಡಿಯೋ ಮಾಡ್ಕೊಂತಲೇ ಫೋಟೋ ಹೊಡಿ.
ಸ್ವತಂತ್ರ ಬಂದು 75 ವರ್ಷ ಕಳೆದರೂ ಕೂಡ ನಮ್ಮ ಕಾನನಕಟ್ಟೆ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಇಲ್ಲದಿದ್ದ ಕಾರಣ ಇಷ್ಟು ದಿನಗಳ ಕಾಲ ಈ ಭಾಗದ ಜನಸಾಮಾನ್ಯರು ವಿಶೇಷವಾಗಿ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ತಾಲೂಕು ಕೇಂದ್ರವಾಗಿ ಜಗಳೂರನ್ನ ತಲುಪಲು ಸಾಕಷ್ಟು ಪರದಾಡುವ ಪರಿಸ್ಥಿತಿ ಇತ್ತು. ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಮ್ಮ ತಾಲೂಕಿನ ಹಲವಾರು ಪ್ರಗತಿಪರ ಹೋರಾಟಗಾರರು, ಸಂಘಟನೆಗಳು, ಮುಂಚೂಣಿಯಲ್ಲಿ ನಾಯಕರು, ಬುದ್ಧಿಜೀವಿಗಳು, ಯುವಕರು, ಜನಸಾಮಾನ್ಯರು ವಿಶೇಷವಾಗಿ ಈ ಒಂದು ಹೋರಾಟದ ಮುಂಚೂಣಿ ನೇತೃತ್ವವನ್ನು ವಹಿಸಿಕೊಂಡಿರುವ ಮಹಾಲಿಂಗಪ್ಪ ಎಚ್.ಎಂ ಹೊಳೆ, ಸಾಮಾಜಿಕ ಹೋರಾಟಗಾರರು, ಗುರು ಸಮಾನರಾದ ನಾಗಲಿಂಗಪ್ಪ ಸರ್, ವಕೀಲರಾದ ಓಬಳೇಶ್, ಮಲೆಮಾಚಿಕೆರೆ ಸತೀಶ್ ಹಾಗೂ ಎಸ್ಎಫ್ಐ ಅನಂತರಾಜು ಮತ್ತು ಪಕ್ಕದ ಸಿದ್ದಮ್ಮನಹಳ್ಳಿ ಗ್ರಾಮದ ಮಹಿಳಾ ಹೋರಾಟಗಾರ್ತಿಯಾದ ಇಂದಿರಾ ಗುರುಸ್ವಾಮಿಯವರಿಗೆ ಹಾಗೂ ಹೋರಾಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಿರುವ ಎಲ್ಲ ಹೋರಾಟಗಾರರಿಗೆ ಮತ್ತು ಹೋರಾಟದ ಫಲವಾಗಿ ಇಂದು ನಮ್ಮ ಗ್ರಾಮಕ್ಕೆ ಸರ್ಕಾರಿ ಬಸ್ ಸೌಲಭ್ಯ ಸಿಗುವಂತಾಗಿದ್ದು ಅತ್ಯಂತ ಹರ್ಷದಾಯಕ ವಿಶೇಷವಾಗಿದ್ದು, ಆದ ಕಾರಣ ಸರ್ವರಿಗೂ ನಮ್ಮ ಕಾನನಕಟ್ಟೆಯ ಸಮಸ್ತ ನಾಗರಿಕರು ವಿಶೇಷವಾಗಿ ವಿದ್ಯಾರ್ಥಿಗಳು ಹಾಗೂ ಯುವಕ ಮಿತ್ರರು ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಹಾಗೂ ನಿಮ್ಮ ಮುಂದಿನ ಎಲ್ಲ ಸಾಮಾಜಿಕ ಹೋರಾಟಗಳಿಗೆ ನಮ್ಮ ಕಾನನಕಟ್ಟೆಯ ಸಮಸ್ತ ಗ್ರಾಮದ ನಾಗರಿಕರ, ವಿದ್ಯಾರ್ಥಿಗಳ ಮತ್ತು ಯುವಕ ಮಿತ್ರರ ಸಹಕಾರ ಇರುತ್ತೆ ಎಂದು ತಿಳಿಸಿದರು. ಕರುನಾಡ ರಕ್ಷಣಾ ಪಡೆ ತಾಲೂಕು ಅಧ್ಯಕ್ಷರಾದ ಎಂ ರಂಗಪ್ಪ, ಸಿದ್ದಮ್ಮನಹಳ್ಳಿ ವೆಂಕಟೇಶ್, ಎಸ್ಜಿ ಬಕ್ಕೇಶ, ತಿಪ್ಪೇಸ್ವಾಮಿ, ನಾಗರಾಜ್, ಗುಂಡಪ್ಪ, ಮಂಜುನಾಥ್, ಕೃಷ್ಣಪ್ಪ, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ಸ್ವಲ್ಪ ಬರ್ರಿ, ಸ್ವಲ್ಪ ಸರಿ ಹಿಂದೆ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ ಮೇಡಮ್, ಬರ್ರಿ ಬರ್ರಿ. ಆಮೇಲೆ ಪೂಜೆ ಆಗಲಿ, ಆಮೇಲೆ.
ನಮ್ದು ಅದು ಬಿಡು, ನಮ್ದು.
ಮಾಡ್ರಮ್ಮ ಬೇಗ.
ಇರಲ್ಲ ಬಿಡ ಕಾಕ, ಅಕ್ಕ ಗಾಳಿ ಭಾಳ ಐತೆ, ಗಾಳಿ ಐತೆ, ಇರೋದಿಲ್ಲ ಗಾಳಿ ಐತೆ ಬಿಡ, ಗಡ್ಡಿ ಗಿಡ.
ಏ ಬರ್ರಿ ಅಮ್ಮ.
ಗಡ್ಡಿ ಹತ್ತಲ್ಲ ನೋಡ್ರಿ ಹಂಗ.
ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ. ನಾಲ್ಕು ಟ್ರಿಪ್ ಮಾಡಿದಾರೆ, ನಾಲ್ಕು ಟ್ರಿಪ್.
ಮ್ಯಾನೇಜರ್ ಅವರಿಗೆ ಊರಿನ ಗ್ರಾಮ ಪರವಾಗಿ ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ, ಏನೇ ಬರಲಿ.
ಕೇಂದ್ರಪ್ಪಗೆ.
ಹೋರಾಟಕ್ಕೆ ಮುಂದಾಗೋಣ, ಜಗಳೂರು ತಾಲೂಕಿನ ಸರ್ಕಾರಿ ಡಿಪೋದ ಹೋರಾಟಕ್ಕೆ ಮುಂದಾಗೋಣ.